ಇನ್ನೇನು ವರಮಹಾಲಕ್ಷ್ಮಿ ಪೂಜೆ ಬಂದೇ ಬಿಡ್ತು. ಕೇವಲ ಒಂದೇ ವಾರ ಬಾಕಿ ಇರೋದು ಪೂಜೆಗೆ. ನಾನು ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದಾಗಿದೆ. ಮನೆ, ಅಂಗಡಿ, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿದ್ದಾಗಿದೆ. ಕ್ಲೀನ್ ಮಾಡುವಾಗ ಕೆಲವೊಂದು ವಸ್ತುಗಳು ಹಳೇದಾಗಿರುವಂಥ ವಸ್ತುಗಳನ್ನ ಬಿಸಾಕ್ತಾ ಇದ್ದೆ. ಇವಾಗ ನನಗೆ ಕೆಲವೊಂದು ನೈಲ್ ಪಾಲಿಷ್ಗಳು ಹಳೆವಾಗಿರೋ ಸಿಕ್ಕಿದ್ದಾವೆ. ಕೆಲವೊಂದು ತುಂಬ ಡ್ರೈ ಆಗಿತ್ತು, ಅದೆಲ್ಲ ಬಿಸಾಕ್ತೆ. ಇದೊಂದೆರಡು ಚೆನ್ನಾಗಿರೋ ನೈಲ್ ಪಾಲಿಷ್ ಇದೆ. ನಾನು ನೈಲ್ ಪಾಲಿಷ್ ಜಾಸ್ತಿ ಡೈಲಿ ಏನು ಯೂಸ್ ಮಾಡೋದಿಲ್ಲ. ಇದು ಹಾಗೆ ಇಟ್ಟರೆ ಸುಮ್ಮನೆ ಗಟ್ಟಿಯಾಗಿ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಇದು ಹೇಗೆ ರೀಯೂಸ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದಾಗ ಒಂದು ಐಡಿಯಾ ಬಂತು. ಅದೇನು ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಈ ನೈಲ್ ಪಾಲಿಶು ಎರಡು ಕಲರ್ ಇದೆ ನೋಡಿ, ಎರಡೂ ಕಲರ್ ಕಾಂಟ್ರಾಸ್ಟು ಚೆನ್ನಾಗಿದೆ. ಇದೆರಡು ತೊಗೊಂಡಿದ್ದೀನಿ. ಹಾಗೆ ನಾನು ದೇವ್ರ ಮನೆ ಕ್ಲೀನ್ ಮಾಡುವಾಗ ದೇವ್ರ ಮನೆಗೆ ಹಾಕಿದ್ದಂಥ ಹಾರ ಸ್ವಲ್ಪ ಕಲರೆಲ್ಲ ಹೋಗಿ ಸ್ವಲ್ಪ ರಸ್ಟ್ ಆಗಿಬಿಟ್ಟಿದೆ. ಅಂದರೆ ಪೂರ್ತಿ ಏನು ಹಾಳಾಗಿಲ್ಲ, ಚೆನ್ನಾಗಿದೆ. ಈ ಕೆಳಗಡೆ ಗಂಟೆ ಕೊಟ್ಟಿದ್ದಾರಲ್ಲ, ಅದು ಮಾತ್ರ ರಸ್ಟಾಗಿ ಹಾಳಾಗ್ಬಿಟ್ಟಿತ್ತು. ಅದಕ್ಕೆ ಇವಾಗ ಈ ರಸ್ಟ್ ಆಗಿರೋವಂತಹ ಗಂಟೆಗಳಿಗೆ ಈ ನೈಲ್ ಪಾಲಿಷ್ನ ಪೇಂಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನಿಸ್ತು. ಅದಕ್ಕೆ ನಾನು ಪೇಂಟ್ ಮಾಡ್ತಾಯಿದ್ದೀನಿ. ಈ ಹಾರನ ನಾನು ತಿರುಪತಿಗೆ ಟೆಂಪಲ್ಗೆ ಹೋಗಿದ್ದಾಗ ತೊಗೊಂಡಿದ್ದು. ಹಾಳಾಗಿದೆ ಅಂತ ಬಿಸಾಕೋಕ್ಕಾಗೋದಿಲ್ಲ, ತಿರುಪತಿ ನೆನಪಿಗೋಸ್ಕರ ಇದನ್ನು ಇಟ್ಕೋಬೇಕು. ಅದಕ್ಕೆ ನಾನು ಇದಕ್ಕೆ ಪೇಂಟ್ ಮಾಡ್ಕೊತೀನಿ. ವಾಶ್ ಮಾಡುವಾಗ ಸ್ವಲ್ಪ ದಾರ ಎಲ್ಲ ಕಿತ್ಕೊಂಡು ಬಂದಿತ್ತು, ಅದು ಕಟ್ ಮಾಡಿ ತೆಗ್ದಿದ್ದೀನಿ. ನೋಡಿ, ಕೆಳಗಡೆ ಗಂಟೆ ಕಾಣಿಸ್ತಾ ಇದೆಯಲ್ವ, ಇದು ಮಾತ್ರ ರಸ್ಟ್ ಇಡ್ತಿದೆ, ಬೇರೆ ಎಲ್ಲ ಚೆನ್ನಾಗಿದೆ. ಸೊ ನಾನು ಅದಕ್ಕೆ ಮಾತ್ರ ಪೇಂಟ್ ಮಾಡ್ಕೊತೀನಿ. ನೈಲ್ ಪಾಲಿಶು ಶೈನಿಂಗ್ ಇರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ನಿಸ್ತು, ಅದಕ್ಕೆ ಮಾಡ್ತಾಯಿದ್ದೀನಿ. ಒಂದು ಸಿಲ್ವರ್ ಕಲರು, ಇನ್ನೊಂದು ಡಾರ್ಕ್ ರೆಡ್ ತೊಗೊಂಡಿದ್ದೀನಿ. ಇದೆರಡೂ ಕಲರ್ನ ಕಾಂಟ್ರಾಸ್ಟಲ್ಲಿ, ಅಂದರೆ ಒಂದು ಗಂಟೆಗೆ ಸಿಲ್ವರ್ ಕಲರು, ಇನ್ನೊಂದಕ್ಕೆ ರೆಡ್ ಕಲರು ಪೇಂಟ್ ಮಾಡ್ಕೊತೀನಿ. ಫ್ರೆಂಡ್ಸ್, ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಾರೋ ಬೆಲ್ಲೈಕನ್ನ ಟಚ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನಾನು ವರಮಹಾಲಕ್ಷ್ಮಿ ಪೂಜೆಗೆ ಗೋಧಿ ಹುಲ್ಲನ್ನು ಯಾವ ರೀತಿ ಬೆಳೆಸಬೇಕು ಅನ್ನೋದನ್ನು ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಅದರದ್ದು ಲಿಂಕ್ ಕೊಟ್ಟಿರ್ತೀನಿ, ಒಂದು ಸಲ ಚೆಕ್ ಮಾಡಿ. ಮತ್ತು ದೇವಿ ವರಮಹಾಲಕ್ಷ್ಮಿದು ಡೆಕೋರೇಷನ್ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಅದರದ್ದು ಲಿಂಕ್ ಕೊಟ್ಟಿರ್ತೀನಿ, ಒಂದು ಸಲ ಚೆಕ್ ಮಾಡಿ ಫ್ರೆಂಡ್ಸ್.
ನೋಡಿ, ಯಾವಾಗಲೇ ರಸ್ಟ್ ಹಿಡ್ದು ಹಾಳಾಗಿತ್ತು, ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಅದು. ಈಗ ಒಂದು ಪೇಂಟ್ ಮಾಡಿದ್ದೀನಿ. ಈ ಗಂಟೆ ಒಳಗಡೆ ಅದು ನಾಲ್ಗೆ ಇರುತ್ತಲ್ಲ, ಅದನ್ನು ಇಟ್ಕೊಂಡು ಗ್ರಿಪ್ಗೆ ಪೇಂಟ್ ಮಾಡ್ಕೋಬೋದು. ಇವಾಗ ನೆಕ್ಸ್ಟ್ ನಾನು ರೆಡ್ ಕಲರ್ ಪೇಂಟ್ ಮಾಡ್ಕೊತೀನಿ. ಬರೀ ಎಲ್ಲಿ ರಸ್ಟ್ ಹಿಡ್ದಿದೆ ಅದಕ್ಕೆ ಮಾತ್ರ ಮಾಡ್ತಾಯಿದ್ದೀನಿ. ರೆಡ್ ಕಲರ್ ಪೇಂಟು, ಆದರೆ ಈ ಗಂಟೆ ರಸ್ಟ್ ಹಿಡ್ದಿದೆಯಲ್ಲ ಅದ್ರ ಮೇಲೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಮೆರೂನ್ ಕಲರ್ ಬರ್ತಾ ಇದೆ. ನೀವು ವೇಸ್ಟ್ ಅಂತ ನೈಲ್ ಪಾಲಿಷ್ನ ಬಿಸಾಕೋ ಬದಲು ಈ ರೀತಿ ರಸ್ಟ್ ಹಿಡ್ದಿರೋವಂಥ ಯೂಸ್ ಆಗುವಂಥ ವಸ್ತುಗಳಿಗೆ ರಸ್ಟ್ ಹಿಡ್ದಿದೆ ಅಂದರೆ ನೀವು ಇದನ್ನ ಈ ರೀತಿ ಪೇಂಟ್ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ಇವಾಗ ಎರಡಕ್ಕೂ ಒಂದೊಂದು ಕಲರ್ ಪೇಂಟ್ ಮಾಡಿದ್ದೀನಿ. ನೋಡಿ, ಅದು ಎರಡು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸ್ವಲ್ಪ ಡ್ರೈ ಆಗೋಕ್ಕೆ ಬಿಡಬೇಕು. ನಾನಿವಾಗ ಪೂರ್ತಿ ಹಾರಕ್ಕೆ ಪೇಂಟ್ ಮಾಡ್ಕೊತೀನಿ. ನೋಡಿ, ಇವಾಗ ಪೂರ್ತಿ ಹಾರ ಪೇಂಟ್ ಮಾಡಾಗಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಫುಲ್ ಶೈನಿಂಗ್ ಆಗಿ ಕಾಣಿಸ್ತಾ ಇದೆ. ಈ ರೀತಿ ನಿಮ್ಮ ಮನೇಲೂ ಏನಾದರೂ ಹಾರಗಳು ಈ ರೀತಿ ರಸ್ಟ್ ಹಿಡಿದಿದ್ರೆ ಮತ್ತು ನೈಲ್ ಪಾಲಿಷ್ಗಳು ಜಾಸ್ತಿ ಇದ್ದು ಅದನ್ನು ವೇಸ್ಟಾಗಿ ಬಿಸಾಕೋದ್ಕಿಂತ ಈ ರೀತಿ ಯೂಸ್ ಮಾಡ್ಕೊಬೋದು. ನೀವು ನಿಮ್ಮ ಮನೇಲಿ ಒಂದು ಸಲ ಟ್ರೈ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸಿ. ನೋಡಿ, ಅದು ದೇವ್ರ ಮನೆ ಬಾಗಿಲಿಗೆ ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಶೇರ್ ಮಾಡಿ friends. Thank you for watching. ಮತ್ತೆ ಇನ್ನೂ ಒಂದು ಯೂಸ್ಫುಲ್ ವಿಡಿಯೋದೊಂದಿಗೆ ಸಿಗೋಣ.